ನೀವೇನು ಶೆಡ್ ಹೇಳಿ ಮಾತಾಡಿದಿರಲ್ಲ ಅಂತ ಬಳಸುವಂತ ಶಬ್ದಗಳು ನನ್ನತ್ರ ಬಹಳಷ್ಟಿದೆ ನಾನು ಆ ರೀತಿ ಮಾತಾಡಿದ್ರೆ ನಿಮಗೂ ನಾನು ಏನು ವ್ಯತ್ಯಾಸ ಆಗೋದಿಲ್ಲ ನೀವು ಬಿಜಾಪುರದಲ್ಲಿ ಈ ಕೊಲ್ಲಾರ್ ಮತ್ತು ಬಿಜಾಪುರ ಮಧ್ಯದೊಳಗ ಬಸವೇಶ್ವರ ಸುರ ಅನ್ನುವಂಥದ್ದನ್ನು ಕಾರ್ಖಾನೆ ಪ್ರಾರಂಭ ಮಾಡಿದ್ರಿ ಭೂಮಿ ತೆಗೆದುಕೊಳ್ಳುವಾಗ ಏನ್ ಹೇಳಿದ್ರೆ ನಾವು ರೈತರಿಗೆ ಅನುಕೂಲ ಮಾಡ್ಕೊಡಬೇಕು ಈ ಭಾಗದ ಜನರಿಗೆ ರೈತ ಆ ಅನ್ಎಂಪ್ಲಾಯ್ಮೆಂಟ್ ಗೆ ನಾವು ನೌಕರಿ ಕೊಡಬೇಕು ಅನ್ನುವಂತ ರೀತಿಯಿಂದ ಕನ್ಸೆಷನಲ್ ರೇಟ್ ಅಲ್ಲಿ ಲ್ಯಾಂಡ್ ತಗೊಂಡ್ರಿ ಡೆವಲಪ್ಮೆಂಟ್ ಮಾಡಿದ್ರಿ ಮುಂದೇನ್ ಮಾಡಿದ್ರಿ ನಾನು ನಿಮ್ಮ ಯೋಗ್ಯತೆ ಏನಂತ ಕೇಳ್ಬೋದಲ್ಲ ಈಗ ನಮ್ಮ ಯೋಗ್ಯತೆ ಒಂದ್ ಸೆಟ್ ಕಟ್ ಹಾಕಿಲ್ಲ ನಿಮ್ಮ ಯೋಗ್ಯತೆ ದೊಡ್ಡದಿತ್ತಲ್ಲ ನಿಮ್ಮ ಯೋಗ್ಯತೆ ದೊಡ್ಡದಿತ್ತು ಇಲ್ಲಿ ಒಂದು ಫ್ಯಾಕ್ಟ್ರಿ ಆಗ್ತದ ಕಲ್ಯಾಣ ಅದಕ್ಕೆ ನೀವು ಅದನ್ನ ಮಾರಾಟ ಮಾಡಿ ಲಾಭ ಮಾಡ್ಕೊಂಡು ಮಜಾ ಮಾಡಿ ಅನ್ಬಿಟ್ಟಿಲ್ಲ ಅದರ ಸಲುವಾಗಿ ನಿಮ್ಮ ಯೋಗ್ಯತೆಗೆ ಒಂದು ಫ್ಯಾಕ್ಟ್ರಿ ಕಟ್ಟಕಾಗಿಲ್ಲ ಮತ್ತೊಬ್ಬರ ಯೋಗ್ಯತೆಗೆ ಬಗ್ಗೆ ಮಾತಾಡ್ತೀರಿ ನಾವೆಲ್ಲ ದನಕಾಯವರ ಅವರ ಮಾತಾಡ್ತೀರಿ ಹೌದಾ ದನಕಾಯಿ ಅವನೇ ನನ್ನ ಕೊಡುಗೆ ಜಿಲ್ಲಾದಲ್ಲಿ ನಾನು ನಿಮ್ಮ ತರ ಪೂಜ್ಯ ಬಂಧನಾ ಶ್ರೀಗಳು ಸನ್ಮಾನ್ಯ ಪೂಜ್ಯ ದಿವಂಗತ ಹಳಕಟ್ಟಿ ಅವರು ಇನ್ನೂ ಕೆಲವೊಂದು ಹಿರಿಯರು ಕೂಡಿ ಕಟ್ಟಿರುವಂತ ಬಿ ಸಂಸ್ಥೆ ಇದೆ ಸಂಸ್ಥೆ ಯಾರೋ ಕಟ್ಟಿರುವಂತ ಹುತ್ತಿನಲ್ಲಿ ಹಾವಾಗಿ ಬಂದು ನೀವು ಆ ಬಿ ಎಲ್ ಡಿ ಸಂಸ್ಥೆಯ ಅಧ್ಯಕ್ಷರಾಗಿ ಮಜಾ ಗೌಡ ಅದ್ರ ಸಲುವಾಗಿ ಬಹಳ ಎಚ್ಚರಿಕೆಯಿಂದ ಮತ್ತೊಬ್ಬರ ಬಗ್ಗೆ ನೀನ್ ಏನಾದ್ರೂ ಆಪಾದನೆ ಮಾಡೋದಿತ್ತಂದ್ರೆ ಅವ್ರ ಕಡೆ ಒಂದ್ ಬೇಳೆ ಬಂದ್ರೆ ನಿನ್ನ ಕಡೆ ನಾಲ್ಕು ಬೇಳೆ ಬಂದಿರ್ತದೆ ನಿನಗೂ ತಾಕತ್ತಿದ್ರೆ ನಿನಗೂನು ಯೋಗ್ಯತೆ ಇದ್ರೆ ನೀನು ಸಹಿತ ಆ ಭದ್ರಾ ಸ್ವಾಮೀಜಿ ಅವರು ಕಟ್ಟಿರುವಂತಹ ಸಂಸ್ಥೆನ ಬೇರೆ ಇರುವಂತ ಕೆಪೇಬಲ್ ಇರುವಂತವ್ರು ಕೊಟ್ಟು ಒಂದು ಹೊಸದಾಗಿ ಹೊರಗಡೆ ಬಂದು ಒಂದು ಫ್ಯಾಕ್ಟ್ರಿ ಒಂದು ಸಂಸ್ಥೆಯನ್ನು ಕಟ್ಟಿ ನೀನು ತೋರಿಸು ಅವಾಗ ನೀನ್ ಯೋಗ್ಯತೆ ಗೊತ್ತಾಗುತ್ತೆ ನೀನು ನಿನ್ನ ಗೌಡಿಕೆ ತರ್ಪ ಮತ್ತು ನಿನ್ನ ಅಧಿಕಾರದ ತರ್ಪವನ್ನ ನಮ್ಮ ಮುಂದಿನ ಮೇಲೆ ತೋರಿಸಬೇಡ ನಾನು ಒಂಬತ್ತು ವರ್ಷ ಮಂತ್ರಿ ಆಗಿದ್ದೀನಿ ನಿಮ್ಗಿಂತ ಹದಿನೈದು ವರ್ಷ ಮೊದಲ ಮಂತ್ರಿ ಆಗಿದ್ದೀನಿ ನನ್ನ ಕಡೆ ಏನಿದೆ ಅಂತಿ ನಿಮ್ ನಿನ್ನ ಅಪಸ್ತಲ್ಲೇ ಇದೆ ಎಲ್ಲ ಫೈಲ್ ನಿನ್ನ ಅಪಸ್ತಲ್ಲೇನೆ ಇದೆ ಏನೇನು ಮಾಡಬಾರ ನಿನ್ನ ಜೀವ ಜಾಲಾಡಿಸ್ತೀನಿ ಮಾತಾಡಿದಿಲ್ಲ ಜೀವನ ಜಾಲರ್ಸಲಿಕ್ಕೆ ಸಾಕಷ್ಟಿದೆ ನೀನ್ ತೆಗಿ ಒಂದಾದ್ರೂ ನಾನು ನಿಷ್ಠೆ ಮಾಡಿಕೊಡು ಇಂತಿಂತದ್ರಲ್ಲಿ ಮಾಡಿದಾರ ಅಂತ ಹೇಳು ಅದಕ್ಕೆ ಕ್ರಮ ಬೇಕು ಅದನ್ನ ತೆರವಾಗಿ ನಾನು ಓದ್ತೇನೆ ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ನೀನ್ ಮುಂದಾದ್ರೂ ಮಾಡಕ್ ಹೋಗ್ಬೇಡ ಒಂದು ನೀನು ನೆನಪಿಟ್ಟು ಮಿಸ್ಟರ್ ಎಂ ಬಿ ಪಾಟೀಲ್ ನೀನು ಗ್ಲಾಸ್ ಹೌಸ್ ದಲ್ಲಿ ಇದ್ದೀಯಾ ನೀ ಗ್ಲಾಸ್ ಹೌಸ್ ದಲ್ಲಿ ಇದ್ಕೊಂಡು ಮತ್ತೊಬ್ಬ ಮನೆ ಕಾಲು ಹಿಬೇಕಂದ್ರೆ ಬಹಳ ಹುಷಾರಾಗಿ ಲೆಕ್ಕ ಹಾಕಿ ಮಾತಾಡ್ಬೇಕು ನಿನ್ನ ನೀರಾವರಿ ಸಚಿವರಾಗಿದ್ದಾಗ ಏನೇನು ಮಾಡಿದ್ರಿ ಏನೇನು ಭ್ರಷ್ಟಾಚಾರ ಇದೆ ನೀನು ಒಂದೂವರೆ ವರ್ಷದಿಂದ ಕೆಐ ಡಿ ದಲ್ಲಿ ಯಾರ್ಯಾರ ಹೆಸರಿಂದ ಪ್ಲಾಟ್ ದಮಿಯಾಗಿ ತಗೊಂಡು ನಿನ್ನ ಹೆಸರಿಂದ ಇದೆ ಅನ್ನುವಂಥದನ್ನ ನೀನ್ ಅನ್ಬಿಡ್ಕು ನಿಂದೇ ಓನರ್ಶಿಪ್ ಬೇರೆ ಹೆಸರಲ್ಲೇ ತಗೊಂಡಿದ್ಯಾ ಸೊ ಕಾಲ ಬರ್ಲಿ ನಾನೆಲ್ಲರೂ ಒಂದೊಂದಾಗಿಲ್ಲ ನಿನ್ನ ತಾಟದಲ್ಲಿ ಹೆಗ್ಲಾಗಿದ್ದೀರಿ ಮತ್ತೊಬ್ಬರ ತಾಟದಲ್ಲಿ ಒಂದು ನನ ತೆಗೆಯುವಂತ ಕೆಲಸವನ್ನ ಇವತ್ತು ನೀನು ಮತ್ತು ಕಾಂಗ್ರೆಸ್ ಮಾಡ್ತಾ ಇದ್ದೀರಿ ಹೇಳ್ತಾ ಇದೀಯ ಈ ನಾರಾಯಣಸ್ವಾಮಿ ಈ ಆ ಒಬ್ಬ ನಮ್ಮ ಲೇಹರ್ ಸಿಂಗ್ ಜಿ ಅದು ಮಾತಾಡೋ ಸ್ಟೈಲ್ ನಿನ್ನ ನಿನ್ನ ಯೋಗ್ಯತೆ ಏನಿದೆ ಅನ್ನೋಂತ ನೀ ನೋಡ್ಕೊಳಪ್ಪ ಪುಣ್ಯಾತ್ಮ ಕಟ್ಟಿರುವಂತ ಸಂಸ್ಥೆದಲ್ಲಿ ನೀ ಅಧ್ಯಕ್ಷ ಮಜಾ ಮಾಡ್ತಾ ಇದ್ದೀವಿ ಹೊರತು ನಿನ್ನ ನಿನ್ನ ಪರಿಶ್ರಮ ಏನಿದೆ ನಿನ್ನ ಕೊಡುಗೆ ಬಿಜಾಪುರ ಜಿಲ್ಲಾಕ್ ಏನಿದೆ ನಿನ್ನ ಕೊಡುಗೆ ಕರ್ನಾಟಕಕ್ಕೆ ಏನಿದೆ ಅದನ್ನ ಮೊದಲು ಹೇಳು ಆಮೇಲೆ ಆ ಸೆಡ್ ಗಿರಾಕಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗ್ಲಿ ಲೇಹರ್ ಸಿಂಗ್ ಬಗ್ಗೆ ಆಗ್ಲಿ ಮುರುಗೇಶ್ವರ ಬಗ್ಗೆ ಆಗ್ಲಿ ಮತ್ತೆ ಬೇರೆದವ್ರ ಬಗ್ಗೆ ಆಗ್ಲಿ ಮಾತಾಡೋದನ್ನು ಕಲ್ಕೊಳಕತ್ತ ಪ್ರಸಂಗ ಬರ್ಲಿ ಎಲ್ಲಾನು ಬಿಚ್ಚಿಡ್ತೇನೆ ನನಗನ್ನು ಎಲ್ಲ ಗೊತ್ತಿದೆ ನಾನು ಯಾರ್ದು ಕಟ್ಟಿರುವಂತ ಸಂಸ್ಥೆದಲ್ಲಿ ದೊಡ್ಡವನಾಗಿ ಬಂದಿಲ್ಲ